ಕಳೆದ 6 ತಿಂಗಳುಗಳಿಂದ ದರಿಯಪುರ ಬಡಾವಣೆ ಚೇಂಬರ್ ಒಡೆದು ವಾರ್ಡ್ ನಂಬರ್ 54ರ ದರಿಯಪುರ ಬಡಾವಣೆಯ ಜನಗಳ ಸಮಸ್ಯೆಯನ್ನು ಆಲಿಸುವವರು ಯಾರು? ಕಳೆದ ಸಾರಿ ನಾವು 54ರ ವಾರ್ಡ್ನ ಸ್ಟೋರಿ ವಿತರಿಸಿದ್ದೆವು. ಆ ವಿತರಿಸಿದ ನಂತರ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಮಪ್ರಭು ಪಾಟೀಲ್ ಮತ್ತು ಜಿಡಿಎ ಅಧ್ಯಕ್ಷ ಬಂದು ವಾರ್ಡ್ ಪರಿಸ್ಥಿತಿ ನೋಡಿಕೊಂಡು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದರು. ವಾರ್ಡ್ ನಂಬರ್ 54ರ ಮಹಾನಗರ ಪಾಲಿಕೆ ಸದಸ್ಯರಾಗಿರುವ ನಿಂಗಮ್ಮ ಕಟ್ಟಿಮನಿಯವರು ಜಿಬಿ ಸಭೆಯಲ್ಲಿ ವಾರ್ಡ್ ನಂಬರ್ 54ರ ತೊಂದರೆಗಳಿಗೆ ಯಾಕೆ ಮಹಾನಗರ ಪಾಲಿಕೆ ಸ್ಪಂದಿಸುತ್ತಿಲ್ಲ ಎಂದು ಪ್ರಶ್ನೆ ಕೇಳಿದಾಗ ಅದಕ್ಕೆ ಉಡಾಫೆ ಉತ್ತರ ಕೊಟ್ಟ ಮಹಾನಗರ ಪಾಲಿಕೆಯ ಡಬಲ್ ಇ ಪುರುಷೋತ್ತಮ್, ಅದು ಮಹಾನಗರ ಪಾಲಿಕೆಗೆ ಬರುವುದಿಲ್ಲ ಎಂದು ಉತ್ತರ ಕೊಡುತ್ತಾರೆ. ಶಾಸಕರು ಮತ್ತು ಜೆಡಿಎ ಅಧ್ಯಕ್ಷ ಸೂಚನೆ ಕೊಟ್ಟರೂ ಕಿವಿ ಕೊಡದ ಮಹಾನಗರ ಪಾಲಿಕೆಯ ಅಧಿಕಾರಿಗಳು. ಎಸ್ ವೀಕ್ಷಕರೇ, ಇದು ವಾರ್ಡ್ ನಂಬರ್ 54ರ ಪರಿಸ್ಥಿತಿ. ಕೇಳುವವರು ಇಲ್ಲ, ಹೇಳುವವರು ಇಲ್ಲ. ಇಂತಾದ್ರೆ ಮತ್ತೆ ಟ್ಯಾಕ್ಸ್ ತುಂಬುದರ ಲಾಭಗಳೇನು?
ಮನೆಯವರು ತೆಗಿತಿರ್ತಾರ್ರಿ, ಏನ್ ಮಾಡ್ಬೇಕು ಹೇಳಿ ನೋಡ್ರಿ. ಫುಲ್ ವಿಷಯ ಆಗ್ಯದ.
ಲೇಔಟ್ ಹ್ಯಾಂಡ್ ಆಗಿಲ್ಲ.
ಈಗ ಮೊದಲು ಒಂದ್ಸಲ ಹಿಂಗೆ ಆಗಿತ್ತು, ಈಗ ಇನ್ನೊಂದ್ಸಲ.
ಲೇಔಟ್ ಹ್ಯಾಂಡ್ ಓವರ್ ಆಗಿಲ್ಲ ಇನ್ನು.
ಹ್ಯಾಂಡ್ ಓವರ್ ಆಗಿಲ್ಲ ಸರ್. ಆದ್ರೂ ನಾವು ಮಾಡ್ತಾ ಇದ್ದೀವಿ ಸರ್ ನಾವು.
ಹ್ಯಾಂಡ್ ಓವರ್ ಅವ್ರಿಗೆ ಹೇಳ್ರಿ.
ಏನ್ ಮಾಡ್ಲತ್ತೀರಿ? ಯಾವ ನಾವ್ ಹೇಳಿ ಏ ಸಲ ಹೇಳಿದ್ರು ನೀವು ಇದು ಮಾಡಕ್ಕಿಲ್ಲ.
ನಾವು ಲೆಟರ್ ಬರ್ತೀವಿ ಸರ್.
ಯಾವಾಗ ಮಾಡ್ತೀರಿ ಹೇಳ್ರಿ.
ಅವ್ರಿಗೆ ಲೆಟರ್ನು ಬರ್ತೀವಿ ಸರ್.
ಈಗ ಮೇಡಮ್ ಅವರೇ, ಜಿಡಿಎ ತಂದ್ರು ಕಾರ್ಪೊರೇಟರ್ ಬಂದು ಹೇಳಿದ್ರ ನಂತರ ಜಿಡಿಎದವ್ರಿಗೆ ಹೇಳಿ ಮಾಡ್ಸ್ರಿ. ನಮ್ಗೆ ಬರಲ್ಲ ಅನ್ಬೇಡ್ರಿ, ಅವ್ರಿಗೆ ಹೇಳಿ ಮಾಡಿಸ್ರಿ.
ಈಗ ಅಲ್ಲಿ ಬಂದು
ಸರ್, ನಾವು ಮಾಡ್ತಾ ಇದ್ದೀವಿ ಸರ್ ಎಮರ್ಜೆನ್ಸಿ ನಾವು.
ನೀವು ಇಲ್ಲ, ಅವರು ಅವ್ರ ಬಲ್ಲಿ ಇರ್ತದ. ಮತ್ತೆ ನಾ ಹ್ಯಾಂಡ್ ಓವರ್ ಮಾಡ್ಕೊಂಡು ಇಲ್ಲ ಮೇಂಟೆನೆನ್ಸ್ ಮಾಡ್ಬೇಕಲ್ಲ.
ಅಲ್ಲಿ ಇವ್ರು ಜಿಲ್ಲೆ ಅಧ್ಯಕ್ಷರು ಬಂದು ನೋಡಿ ಹೋಗ್ಯಾರಿ ಸರ. ಮತ್ತೆ ಇವ್ರು ನಮಗ್ ಬರ್ಲ ಅಂತಾರ, ಅವ್ರು ಬರ್ಲ ಅಂತಾರ, ಯಾರ್ ಮಾಡ್ಬೇಕು ಯಾರು ಹೇಳ್ರಿ.
ನೀವು ನಮಗೆ ಬರಲ್ಲ ತಲೆ ಬಾರ್ದು, ನೀವು ಯಾವುದೇ ವಿಷಯ ಇರಲಿ
ಇಲ್ಲ ಸರ್, ನಾವು ಮಾಡ್ತಾ ಇದ್ದೀವಿ ಸರ್.
ಮತ್ತೆ ನಿಮಗೆ ನಾವು ಕಳಿಸಿದಿಲ್ರಿ ವಿಡಿಯೋ.
ಸಂಬಂಧಪಟ್ಟವ್ರು ಹೇಳಿ ಮಾಡಿಸ್ಬೇಕು ನೀವು.
ಸರ್.
ಆಯ್ತು, ಮಾಡಿಸತ್ತ ನಾವು.